ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಮಹಾಲಕ್ಷ್ಮಿಯ ಆರಾಧನೆಯನ್ನ ಮಾಡಬೇಕು, ಮಾಡ್ತೀವಿ. ಎಷ್ಟೊಂದು ಪರ್ವ ದಿನಗಳಲ್ಲಿ ಮಾಡ್ತೀವಿ, ಹಬ್ಬ ಹರಿದಿನಗಳಲ್ಲಿ ವ್ರತಗಳನ್ನ ಆಚರಣೆ ಮಾಡ್ತೀವಿ. ಯಾರಿಗೆ ಬೇಡ ಮಹಾಲಕ್ಷ್ಮಿ ಕಟಾಕ್ಷ? ಎಲ್ಲರಿಗೂ ಬೇಕು ಅಲ್ವಾ? ಹಾಗೆ ಮಹಾಲಕ್ಷ್ಮಿಯನ್ನ ಆರಾಧಿಸೋಕೆ, ಕುಬೇರನ ಕಟಾಕ್ಷವನ್ನ ಪಡೆಯೋಕೆ, ಹಾಗೆ ಸಂಪಾದಿಸಿದ ಅಥವಾ ವರವಾಗಿ ನಮಗಾಗಿ ಬಂದ ಲಕ್ಷ್ಮೀ ಕಟಾಕ್ಷವನ್ನ, ಆ ಸಂಪತ್ತನ್ನ ವೃದ್ಧಿಗೊಳಿಸ್ಕೊಳ್ಳೋದು ಹೇಗೆ? ಅದು ನಮಗೋಸ್ಕರ ಮಹಾಲಕ್ಷ್ಮಿ ಕೃಪೆಯನ್ನ ಮಾಡಿದಾಗ ಅದನ್ನ ಜೋಪಾನ ಮಾಡೋದು ಹೇಗೆ? ಅದಕ್ಕಾಗಿ ಬಹಳ ಪ್ರಶಸ್ತವಾದ ದಿನ ಇದೆ. ನನ್ನ ಮಾತಲ್ಲ, ವ್ಯಾಸರು ಹೇಳಿರೋದು ಮಹಾಭಾರತದಲ್ಲಿ. ಹೇಳ್ತಾರೆ, ನಿತ್ಯಂ ಪ್ರೋಷ್ಠಪದಾಭ್ಯಾಂಚ ಶುಕ್ರೇ ಧನಪತಾ ತಥಾ ಮನುಷ್ಯೇಭ್ಯಃ ಸಮಾದತ್ತೆ ಶುಕ್ರಶ್ಚಿತ್ತಾರ್ಚಿತಂ ಧನಂ. ವ್ಯಾಖ್ಯಾನಕಾರರು ಹೇಳ್ತಾರೆ, ಪ್ರೋಷ್ಠಪದಾಭ್ಯಾಮಿತಿ ತೃತೀಯ ಮೂಲೇನಾವಾಹಯೇ ದೇವಿ ಮಿತಿನ ಸಪ್ತಮ್ಯರ್ಥೆ ತೇನ ತಸ್ಮಿನ್ ನಕ್ಷತ್ರದ್ವಯೇ ಅಂತ ಹೇಳ್ತಾರೆ. ಹಾಗಾದ್ರೆ ಯಾವ ದಿನ ಯಾವ ನಕ್ಷತ್ರ ಇದ್ದಾಗ ಮಹಾಲಕ್ಷ್ಮಿಯ ಅನುಗ್ರಹವನ್ನ ಪಡೆಯೋದಕ್ಕೆ ಪ್ರಶಸ್ತವಾದ ದಿನ ಅದು ಯಾವುದು? ಶುಕ್ರೇ ಶುಕ್ರವಾಸರೇ ತದ್ಯೋಗೇ ಸತಿ ಅಂತಾರೆ. ಶುಕ್ರ ಅಂದ್ರೆ ಅಗ್ನಿ, ಧನಪತಿ ಯಾರು? ಕುಬೇರ. ಕುಬೇರಸ್ಯ ವೃದ್ಧ್ಯರ್ಥಂ ಮನುಷ್ಯೇಭ್ಯ ಸಂಪ್ರದಾನೇಭ್ಯ ಧನಂ ದತ್ತೆ ದದಾತಿ, ಕೊಡ್ತಾನೆ. ಹೇಗೆ ಪಡ್ಕೊಳ್ಳೋದು ಸಂಪತ್ತನ್ನ? ಹೇಗೆ ಪಡ್ಕೊಳ್ಳೋದು? ಅದನ್ನ ಜೋಪಾನ ಮಾಡೋದು ಹೇಗೆ ಹೇಳ್ತಾರೆ. ತೃತೀಯಾಂತವಾಗಿರುವ ಮೂಲೇನ ಅಂದ್ರೆ ಮೂಲಾ ನಕ್ಷತ್ರದಲ್ಲಿ ದೇವಿಯ ಆವಾಹನೆಯನ್ನ ಮಾಡಬೇಕು. ಸಾಮಾನ್ಯ ಇದು ಎಲ್ಲರಿಗೂ ಗೊತ್ತಿರೋದು. ನವರಾತ್ರಿ ಸಂದರ್ಭದಲ್ಲಿ ವಿಶೇಷವಾಗಿ ಒಂಬತ್ತು ದಿನಗಳನ್ನು ದೇವಿ ಆರಾಧನೆ ಮಾಡೇ ಮಾಡ್ತೀವಿ. ಅದರಲ್ಲೂ ಮೂಲ ನಕ್ಷತ್ರದಲ್ಲಿ ಸರಸ್ವತಿ ಆವಾಹನೆಯನ್ನ ಮಾಡ್ತೀವಿ. ಸರಸ್ವತಿ ಕೇವಲ ವಿದ್ಯೆಯನ್ನ ಕೊಡ್ತಾಳೆ ಅಂತಲ್ಲ, ಸಂಪತ್ತು ಸಮೃದ್ಧಿಯನ್ನ ಕೊಡ್ತಾಳೆ, ವಿದ್ಯೆಯನ್ನ ಸಮೃದ್ಧವಾಗಿ ಕೊಡ್ತಾಳೆ ಆಕೆ. ಆ ದಿನದಿಂದ ಬಹಳ ವಿಶೇಷವಾಗಿ ದೇವಿಯ ಆರಾಧನೆಯನ್ನ ಮಾಡೋದುಂಟು. ಹಾಗೆ ಪ್ರೋಷ್ಠಪದಾಭ್ಯಾಮ್ ಅಂತ ಹೇಳಿದರೆ ಏನು ಹಾಗಂದ್ರೆ, ಪ್ರೋಷ್ಠಪದ ನಕ್ಷತ್ರದಲ್ಲಿ ಧನಾರ್ಥಿಯಾದವನು ಶುಕ್ರವಾರದ ದಿನ ಪ್ರೋಷ್ಠಪದ ನಕ್ಷತ್ರದಲ್ಲಿ, ಪ್ರೋಷ್ಠಪದ ನಕ್ಷತ್ರ ಆ ಯೋಗ ಯಾವತ್ತು ಯಾವ ದಿನ ಬರುತ್ತೆ? ಶುಕ್ರವಾರ ಬರುತ್ತೆ. ಆ ದಿನ ಅಗ್ನಿಯನ್ನ ಪ್ರಾರ್ಥಿಸಬೇಕು.
ಏನಿದು Proshtapada ಅಂದ್ರೆ? ಪೂರ್ವಾಭಾದ್ರ ಮತ್ತೆ ಉತ್ತರಾಭಾದ್ರ ನಕ್ಷತ್ರಗಳು. ಅಗ್ನಿ ಧನಪತಿ ಅಂದ್ರೆ ಸಂಪತ್ತಿನ ವೃದ್ಧ್ಯರ್ಥವಾಗಿ ಮನುಷ್ಯರಿಗೆ ಯಾಗಾದಿಗಳ ಮೂಲಕ ನಿಧಿಯನ್ನ ಕೊಡ್ತಾನೆ. ಹಾಗೆ ಅದು ಎಂದಿಗೂ ನಶಿಸದ ಹಾಗೆ ನೋಡ್ಕೋತಾನೆ. ಪೂರ್ವ Proshtapada ನಕ್ಷತ್ರದ ದೇವತೆ ಅಜೈಕಪಾದನಿಂದಲೂ, ಉತ್ತರ Proshtapada ನಕ್ಷತ್ರದ ದೇವತೆಯಾದ ಅಹಿರ್ಬುದ್ಧನಿಂದಲೂ ಮತ್ತೆ ಕುಬೇರನಿಂದಲೂ ಈ ನಮಗಾಗಿ ಪ್ರಸಾದಿತವಾದ ಆ ಸಂಪತ್ತು ಸಂರಕ್ಷಿಸಲ್ಪಡತ್ತೆ. ಹಿರಣ್ಯರೇತ ಅಂದ್ರೆ ಅಗ್ನಿಗೆ ಮತ್ತೊಂದು ಹೆಸರಿದು. ಆದ್ರಿಂದ ಅಗ್ನಿಯನ್ನ ಪ್ರಾರ್ಥಿಸಿ ಮಹಾಲಕ್ಷ್ಮಿ ಹಾಗೆ ಕುಬೇರನನ್ನ ಪ್ರಾರ್ಥನೆ ಮಾಡಬೇಕು. ಮೊದಲು ಅಗ್ನಿಯನ್ನೇ ಪ್ರಾರ್ಥನೆ ಮಾಡಬೇಕು. ಅದು ಯಾವ ಶುಕ್ರವಾರದ ದಿನ ಪೂರ್ವಾಭಾದ್ರ ಅಥವಾ ಉತ್ತರಾಭಾದ್ರ ನಕ್ಷತ್ರಗಳು ಇರುತ್ತವೋ ಆ ದಿನ ಪ್ರಾತಃ ಕಾಲ ಅಥವಾ ಗೋಧೂಳಿ ಲಗ್ನದಲ್ಲಿ ಅಗ್ನಿ ಪ್ರಾರ್ಥನೆಯ ಮೂಲಕ ಮಹಾಲಕ್ಷ್ಮಿ ಹಾಗೂ ಕುಬೇರನನ್ನ ಆರಾಧಿಸಬೇಕು. ಅಗ್ನಿ ಆರಾಧನೆಗೆ ಸ್ನೇಹಿತರೆ, ನಮ್ಮ ಸನಾತನ ಧರ್ಮದಲ್ಲಿ ಹಾಗೆ ವೇದಗಳಲ್ಲಿ ಅತಿಯಾದ ಪ್ರಾಶಸ್ತ್ಯ ಇದೆ. ಪಾಪದಾಹಕ ಯಜ್ಞೇಶ್ವರ. ಹಾಗೆ ಯಜ್ಞದಲ್ಲಿ ನಾವು ನಮ್ಮ ಯಾವ ಯಾವ ಬೇಡಿಕೆಗಳನ್ನ ಇಡ್ತೀವೋ ಆ ಎಲ್ಲ ಬೇಡಿಕೆಗಳನ್ನು ಆ ಅಧಿಪತಿಗಳಿಗೆ ತಲುಪಿಸೋನು ಯಜ್ಞೇಶ್ವರ ಭಗವಂತ. ಅದಕ್ಕೆ ಭಗವದ್ಗೀತೆಯಲ್ಲಿ ಹೇಳಿದಾನೆ, ನಾನೇ ಯಜ್ಞೇಶ್ವರ ಅಂತ ಹೇಳ್ಕೊತಾನೆ. ಹಾಗೆ ಭಾಗವತದಲ್ಲಿ ಬರುತ್ತೆ, ನಾವು ನೋಡ್ತೀವಿ ಭಾಗವತದಲ್ಲಿ ದ್ವಿಜಪತ್ನಿಯರಿಗೆ ಯಜ್ಞೇಶ್ವರನಾಗಿ ಬಂದು ಅನುಗ್ರಹ ಮಾಡ್ತಾನೆ ಪರಮಾತ್ಮ. ಅದಕ್ಕಾಗಿ ಯಜ್ಞೇಶ್ವರನನ್ನ ಪ್ರಾರ್ಥನೆಯನ್ನಾದರೂ ಮಾಡ್ಕೋಬೇಕು. ಸಾಮಾನ್ಯವಾಗಿ ಹೋಮ ಹವನಗಳು ಯಜ್ಞ ಯಾಗಾದಿಗಳನ್ನ ಮಾಡ್ಬೇಕು. ಹಾಗಾಗೇನೆ ಯಜ್ಞ ಯಾಗಾದಿಗಳ ಮೂಲಕ ಸಂಪತ್ತನ್ನ ನಾವು ಪಡ್ಕೋಬೇಕು ಅನ್ನೋ ಅನ್ನೋದಕ್ಕೋಸ್ಕರ ಈ ಲಕ್ಷ್ಮೀನಾರಾಯಣ ಹೃದಯ ಹೋಮ ಈ ರೀತಿಯಾದ ಹೋಮಗಳನ್ನೆಲ್ಲ ಮಾಡೋದು. ಹೋಮವನ್ನ ಮಾಡಿದಾಗ ನಾವು ಏನು ಹಾಕ್ತೀವಿ ಹವಿಸ್ಸನ್ನ, ಅದನ್ನ ತಲುಪಿಸೋನು ಯಜ್ಞೇಶ್ವರ. ಯಜ್ಞೇಶ್ವರನ ಮೂಲಕವಾಗಿಯೇ ನಾವೆಲ್ಲಾನು ಪಡ್ಕೋಬೇಕಾಗಿರೋದು. ಅದಕ್ಕಾಗಿ ಶುಕ್ರವಾರ ಪೂರ್ವಾಭಾದ್ರ ಅಥವಾ ಉತ್ತರಾಭಾದ್ರ ನಕ್ಷತ್ರ ಬಂದಾಗ ನಾವು ಹೋಮದ ಮೂಲಕನಾದ್ರೂ ಪಡ್ಕೋಬಹುದು, ಅಥವಾ ಯಜ್ಞೇಶ್ವರನನ್ನ ಪ್ರಾರ್ಥನೆಯನ್ನಾದ್ರೂ ಮಾಡಿ ಕುಬೇರನ ಮತ್ತೆ ಮಹಾಲಕ್ಷ್ಮಿಯ ಆರಾಧನೆಯನ್ನ ಮಾಡಬೇಕು. ಬಹಳ ಪ್ರಶಸ್ತವಾದ ದಿನ. ಆ ಪ್ರಶಸ್ತವಾದ ದಿನ ಇವತ್ತು ಬಂದಿದೆ, ಉತ್ತರಾಭಾದ್ರ ನಕ್ಷತ್ರ ಇವತ್ತು.
ಅದರಿಂದ ಗೋಧೂಳಿ ಲಗ್ನದಲ್ಲಿ, ಇವತ್ತಿನ ಗೋಧೂಳಿ ಲಗ್ನದಲ್ಲಿ ಮಹಾಲಕ್ಷ್ಮಿಯನ್ನ ಆರಾಧನೆ ಮಾಡೋದು, ಅಗ್ನಿಯನ್ನ ಪ್ರಾರ್ಥನೆ ಮಾಡಿಕೊಂಡು ಕುಬೇರ ಹಾಗೆ ಮಹಾಲಕ್ಷ್ಮಿಯ ಆರಾಧನೆ ಬಹಳ ಪ್ರಶಸ್ತವಾದ ದಿನ ಇವತ್ತು. ಆರಾಧನೆಯನ್ನ ಮಾಡಿದ್ರೆ ಬಹಳ ಒಳ್ಳೇದಾಗತ್ತೆ. ಸಂಪತ್ತನ್ನ ಅಭಿಲಾಷೆ ಪಡೋರ್ಗೆ ಬಹಳ ಪ್ರಶಸ್ತವಾದ ದಿನ ಶುಕ್ರವಾರ. ಹಾಗೆ ಮುಂದೆ ಯಾವ ಶುಕ್ರವಾರದ ದಿನ ಪೂರ್ವಭಾದ್ರ ಅಥವಾ ಉತ್ತರಾಭಾದ್ರ ನಕ್ಷತ್ರ ಇರುತ್ತೋ ಆ ದಿನ ಅಗ್ನಿಯನ್ನ ಪ್ರಾರ್ಥನೆ ಮಾಡಿ ಮಹಾಲಕ್ಷ್ಮಿ ಹಾಗೆ ಕುಬೇರನನ್ನ ಪೂಜಿಸೋದನ್ನ ಮರಿಬೇಡಿ. ಇವತ್ತು ಉತ್ತರಾಭಾದ್ರ ನಕ್ಷತ್ರ ಶುಕ್ರವಾರ ಇರೋದ್ರಿಂದ ಗೋಧೂಳಿ ಲಗ್ನದಲ್ಲಿ ಎಲ್ಲರೂ ಪ್ರಾರ್ಥನೆಯನ್ನ ಮಾಡ್ಕೊಳ್ಳಿ. ವ್ಯಾಸರು ಹೇಳ್ತಾರೆ, ಅಲ್ಲಿ ವ್ಯಾಖ್ಯಾನಕಾರರು ಬರೆದಿದ್ದಾರೆ, ಈ ದಿನ ಈ ಪೂರ್ವಾಭಾದ್ರ ಅಥವಾ ಉತ್ತರಾಭಾದ್ರ ನಕ್ಷತ್ರ ಶುಕ್ರವಾರ ದಿನ ಯಾವತ್ತು ಇರತ್ತೋ, ಯಾವಾಗ ಅದು ಬಂದಿರತ್ತೋ ನೋಡ್ಕೋಬೇಕು. ಆ ದಿನ ಒಬ್ಬ ಅವಳ ಅವಳ ಕಟಾಕ್ಷ ಅತಿಯಾದವನಿಗೆ ನಿಧಿಯೂ ಪ್ರಾಪ್ತವಾಗತ್ತೆ ಅಂತ ಬರೆದಿದ್ದಾರೆ. ಕಿಂಚಿತ್ತು ಮಹಾಲಕ್ಷ್ಮಿಯ ಅನುಗ್ರಹ ಪ್ರಾಪ್ತವಾದ್ರೂ ನಮಗೆ ಏಳಿಗೆ ಆಗತ್ತೆ ಅಲ್ವಾ? ಅದರಿಂದ ಮರಿಬೇಡಿ. ಮುಂದೆ ಯಾವತ್ತು ಉತ್ತರಾಭಾದ್ರ ಅಥವಾ ಪೂರ್ವಾಭಾದ್ರ ನಕ್ಷತ್ರಗಳು ಶುಕ್ರವಾರ ಬರುತ್ತೋ ಅವತ್ತು ಮಹಾಲಕ್ಷ್ಮಿಯ ಆರಾಧನೆಯನ್ನ ಮಾಡೋದು ಮರಿಬೇಡಿ. ಅಗ್ನಿಯನ್ನ ಪ್ರಾರ್ಥನೆ ಮಾಡ್ಕೊಳ್ಳೋದು ಮರಿಬೇಡಿ. ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ ಶುಭವಾಗಲಿ. ನಮಸ್ಕಾರ.